ಸರ್, ನಿಮ್ಮ ಎಕ್ಕಡ ಶೂ ಚಪ್ಪಲಿ ಇಕ್ಕಕ್ಕೆ ರಾ ಲಾಕರ್ ಇದು ಸರ್. ಇಲ್ಲಿ ನೋಡಿ ಸರ್, ದುಡ್ಡು ಇದು ದುಡ್ಡು ಇಕ್ಕಕ್ಕೆ ರಾಕಿಲ್ಲ ಸರ್, ಇದು ಇದು ಶೂ ಇಕ್ಕಕ್ಕೆ ರಾಕ್ ಸರ್. ಸರ್, ಈ ಲಕ್ಷಾಂತರ ರೂಪಾಯಿ ಶೂ ನಿಮ್ಮ ಮನೆಯಿಂದ ಸಂಡೇ ಬಜಾರ್ ತನಕ ಹೋಗ್ಬಾರ್ದು ಅಂದ್ರೆ ಈ ರ್ಯಾಕನ್ನು ಫಿಟ್ ಮಾಡ್ಕೊಬೇಕು ಸರ್. ಸರ್, ಕಳ್ಳ ಸಿ ಸಿ ಟಿ ಕ್ಯಾಮ್ರಾ ನೋಡಿ ಓಡೋಗ್ತಾ ಇದ್ದ, ಇವಾಗ ಈ ನಮ್ಮ ಪ್ರಾಡಕ್ಟ್ ನೋಡಿ ಓಡೋಗ್ತಾನೆ ಸರ್. ಈ ಪ್ರಾಡಕ್ಟ್ನ ನಿಮ್ಮ ಮನೆಯಲ್ಲಿ ಇನ್ಸ್ಟಾಲ್ ಮಾಡಿಕೊಂಡ್ರೆ ಐದು ಜನ ಸೆಕ್ಯೂರಿಟಿ ಇದ್ದಂಗೆ ಸರ್. ಸರ್, ಇದುವರೆಗೂ ನೀವು ನೋಡಿರೋ ಶೂ ರ್ಯಾಕೆ ಬೇರೆ, ನಮ್ಮ ಶೂ ರ್ಯಾಕೆ ಬೇರೆ ಸರ್. ನಿಮ್ಮ ಲಕ್ಷಾಂತರ ರೂಪಾಯಿ ಹಣ ಉಳಿಸತ್ತೆ ಸರ್. ಹೇಗೆ ಅಂತ ಗೊತ್ತಾಗಬೇಕಂದ್ರೆ ಈ ವಿಡಿಯೋನ ಪೂರ್ತಿ ನೋಡಿ ಸರ್. ನಮಸ್ತೆ, ನಾನು ಇಸ್ಮಾಯಿಲ್, ಡೈನಾಮಿಕ್ ಯೂನಿವರ್ಸಲ್ ಮಾರ್ಕೆಟಿಂಗ್ ಶೂಡೆನಿಂದ. ಸೋಷಿಯಲ್ ಮೀಡಿಯಾದಲ್ಲಿ ನೀವು ಸುಮಾರು ಶೂ ರ್ಯಾಕ್ ನೋಡಿರ್ತೀರ, ಇದು ಅದಕ್ಕಿಂತ ಡಿಫ್ರೆಂಟ್ ಆಗಿದೆ. ಯಾವ ರೀತಿ ಡಿಫ್ರೆಂಟ್ ಆಗಿದೆ ಈ ವಿಡಿಯೋನ ಪೂರ್ತಿ ನೋಡಿ, ನಿಮಗೆ ತಿಳಿಸ್ಕೊಡ್ತೀನಿ ಸರ್. ಸರ್ ನೋಡಿ, ನಮ್ಮದು ಜಸ್ಟ್ ಕೇವಲ ಆರು ಇಂಚ್ ಡೆಪ್ತು ಸರ್. ಈ ಒಂದು ಕೈ ಅಷ್ಟೂ ಇಲ್ಲ, ಆರು ಇಂಚ್ ಡೆಪ್ತಲ್ಲಿ ನೀವು ಗೋಡೆಗೆ ಫಿಟ್ ಮಾಡ್ಬೋದು. ಮನೆ ಹೊರಗಡೆ ಇರಲಿ, ಮನೆ ಒಳಗಡೆ ಇರಲಿ, ಆರಾಮಾಗಿ ಫಿಟ್ ಮಾಡ್ಬೋದು. ಮತ್ತು ಸ್ಮೆಲ್ ಬರೋದು ಆ ಥರ ಏನೂ ಇಶ್ಯೂ ಇರಲ್ಲ. ಯಾಕಂದರೆ ನಾವು ಇದರಲ್ಲಿ ವೆಂಟಿಲೇಷನ್ ಕೊಟ್ಟಿದ್ದೀವಿ ಸರ್. ನೀವು ನೋಡ್ಬೋದು, ಮುಂದೆನೂ ವೆಂಟಿಲೇಷನ್ ಕೊಟ್ಟಿದ್ದೀವಿ, ಸೈಡಲ್ಲಿನೂ ವೆಂಟಿಲೇಷನ್ ಕೊಟ್ಟಿದ್ದೀವಿ ಸರ್. ಸರ್, ಇದರಲ್ಲಿ ವೆರೈಟಿ ಅಂದರೆ ನಿಮಗೆ ಫೈವ್ ಡಿಫ್ರೆಂಟ್ ಕಲರ್ಸ್ ಬರುತ್ತೆ ಸರ್. ಮೇನ್ ಯೂಸ್ವಲಿ ಯೂಸ್ ಮಾಡೋದು ಎಲ್ಲರೂ ನೋಡಿ, ಈ ಥರ ಫುಲ್ ಬ್ರೌನು, ಇಲ್ಲ ಗೋಡೆ ವೈಟ್ ಇದೆ, ವೈಟಿಗೆ ವೈಟ್ ಬೇಕು ಅಂದರೆ ಫುಲ್ ಐವೇರಿ ಬರುತ್ತೆ. ಆಮೇಲೆ ನಿಮಗೆ ಗ್ರೇ ಪ್ಲಸ್ ವೈಟ್ ಬರುತ್ತೆ ಸರ್. ಈ ಥರ ಬ್ಯಾಕ್ಗ್ರೌಂಡಲ್ಲಿ ವೈಟ್ ಇರುತ್ತೆ, ಡೋರ್ಸ್ ಹೋಗಿ ಫುಲ್ ಗ್ರೇ ಇರುತ್ತೆ ಸರ್. ಸರ್, ಇದೆಲ್ಲ ಹೋಗಿ ನಿಮಗೆ ಐದು ವರ್ಷ ನಮ್ಮ ಕಡೆಯಿಂದ ವ್ಯಾರಂಟಿ ಇರುತ್ತೆ, ನಿಮಗೆ ರಸ್ಟ್ ಪ್ರೂಫ್ ವ್ಯಾರಂಟಿ ಇರುತ್ತೆ. ಮತ್ತು ನೀವು ಲೈಫ್ ಲಾಂಗ್ ಯೂಸ್ ಮಾಡ್ಬೋದು ಸರ್. ಸರ್, ಇದರಲ್ಲಿ ನಿಮಗೆ ನಾಲ್ಕು ಸೈಜ್ ಬರುತ್ತೆ ಸರ್. ಒಂದು ಹೋಗಿ ಫೈವ್ ಸ್ಟೆಪ್ಪು ಸರ್. ನೋಡಿ, ಇದು ಫೈವ್ ಸ್ಟೆಪ್ಪು, ಫೈವ್ ಸ್ಟೆಪ್ಪಲ್ಲೂ ಕಲರ್ ವೇರಿಯಂಟ್ ಇರುತ್ತೆ. ಇದು ಫೋರ್ ಸ್ಟೆಪ್ಪು ಸರ್. ಇದು ಇದು ಹೋಗಿ ಫೋರ್ ಸ್ಟೆಪ್, ಫೋರ್ ಸ್ಟೆಪ್ಪಲ್ಲೂ ನಿಮಗೆ ಕಲರ್ ಡಿಫ್ರೆಂಟ್ ಡಿಫ್ರೆಂಟ್ ಬರುತ್ತೆ. ಪ್ಲಸ್ ನಿಮಗೆ ನೋಡಿ, ಇದು ತ್ರೀ ಸ್ಟೆಪ್, ಇದು ತ್ರೀ ಸ್ಟೆಪ್ಪದು ಬರುತ್ತೆ. ಆಮೇಲೆ ಲಾಸ್ಟಲ್ಲಿ ನೋಡಿ ಸರ್, ಟೂ ಸ್ಟೆಪ್ಪು. ಇದು ಬ್ಯಾಚುಲರ್ಸ್ ಇರಲಿ, ಚಿಕ್ಕ ಫ್ಯಾಮ್ಲಿ ಇರೋರು ಇದು ಯೂಸ್ ಮಾಡ್ಬೋದು ಸರ್. ಪ್ರೈಸ್ ವಿಚಾರಕ್ಕೆ ಬಂದರೆ ನಿಮಗೆ ಟೂ ಸ್ಟೆಪ್ಪದು ಹೋಗಿ ಮೂರು ಸಾವಿರದ ಐನೂರು ರೂಪಾಯಿ ಸರ್. ತ್ರೀ ಸ್ಟೆಪ್ಪದು ನಾಲ್ಕು ಸಾವಿರದ ಐನೂರು, ಫೋರ್ ಸ್ಟೆಪ್ಪದು ಬರುತ್ತೆ. ಫೋರ್ ಸ್ಟೆಪ್ದು ಹೋಗಿ ನಿಮಗೆ ಐದು ಸಾವಿರದ ಐನೂರು, ಫೈವ್ ಸ್ಟೆಪ್ಪು ಹೋಗಿ ಆರು ಸಾವಿರದ ಐನೂರು ರೂಪಾಯಿ ಸರ್. ಸರ್, ಇದರಲ್ಲಿ ಆಫ್ಟರ್ ಡಿಸ್ಕೌಂಟ್ ಪ್ರೈಸಿಂಗ್ಗೆ ನಮ್ಮದು ಕೊಡ್ತಿರೋದು ಹೋಲ್ಸೇಲ್ ಪ್ರೈಸ್ ಕೊಡ್ತಿರೋದು ಸರ್. ಪ್ಲಸ್ ಇದರಲ್ಲಿ ನಿಮಗೆ ಏನು ಬೆನಿಫಿಟ ನಾವು ಕೊಡ್ತಾಯಿದ್ದೀವಿ ಅಂದರೆ, ಥ್ರೂ ಔಟ್ ಬ್ಯಾಂಗ್ಳೂರು, ಈ ಬ್ಯಾಂಗ್ಳೂರಲ್ಲಿ ಎಲ್ಲಾದರೂ ಇರಲಿ, ಫ್ರೀ ಡೆಲಿವರಿ, ಫ್ರೀ ಇನ್ಸ್ಟಾಲೇಷನ್ ಕೊಡ್ತಾಯಿದ್ದೀವಿ ಸರ್ ನಾವು. ಸರ್, ಗ್ಯಾರಂಟಿ ವ್ಯಾರಂಟಿ ವಿಚಾರ ಬಂದರೆ ನೀವು ಐದು ವರ್ಷ ನಾವು ಗ್ಯಾರಂಟಿ ಪ್ಲಸ್ ವ್ಯಾರಂಟಿ ಕೊಡ್ತಾಯಿದ್ದೀವಿ. Rust proof, in case of any rust ಹಿಡಿದ್ರೆ ನಿಮಗೆ ಪೀಸ್ ಟು ಪೀಸ್ ರೀಪ್ಲೇಸ್ಮೆಂಟ್ ಕೊಡ್ತೀವಿ ಸರ್ ಐದು ವರ್ಷದಲ್ಲಿ. ಸರ್, ಡೈರೆಕ್ಟಾಗಿ ಬಂದು ತೊಗೊಬೇಕಂದ್ರೆ ಬೆಂಗಳೂರಲ್ಲಿ ನಮ್ಮದು ಐದಿಂದ ಆರು ಬ್ರ್ಯಾಂಚ್ ಇದೆ ಸರ್. ನಮ್ಮದು ಜೆ ಪಿ ನಗರ್ ಇದೆ, Nagarbhavi, R T Nagar, K R Puram, H S R, ಆ ಥರ ನಮ್ಮದು ಬ್ರ್ಯಾಂಚಸ್ ಇದೆ. ನೀವು ಬ್ರ್ಯಾಂಚ್ ವಿಸಿಟ್ ಮಾಡಿನೂ ಟಚ್ ಆ್ಯಂಡ್ ಫೀಲ್ ಮಾಡಿ ಬುಕ್ ಮಾಡ್ಬೋದು. ಇಲ್ಲ ಸ್ಕ್ರೀನ್ ಮೇಲೆ ಕೊಡ್ತಿರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ನಮ್ಮ ಟೆಲಿಕಾಲರ್ ನಿಮಗೆ ಗೈಡ್ ಮಾಡ್ತಾರೆ, ಎಲ್ಲ ಎಕ್ಸ್ಪ್ಲೇನ್ ಮಾಡ್ತಾರೆ. ನೀವು ಆ ಮುಖಾಂತರನೂ ಆನ್ಲೈನು ಬುಕ್ಕಿಂಗ್ ಮಾಡ್ಬೋದು ಸರ್.